ಯಮಕನಮರಡಿ ಕ್ಷೇತ್ರದ ಬೆಳ್ಳಂಕಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ, ಜೆಜೆಎಂ ನೀರಿನ ಟ್ಯಾಂಕ್ ಮತ್ತು ಸಲಾಂವಾಡಿ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕಟ್ಟಡಕ್ಕೆ ರಾಹುಲ್ ಜಾರಕಿಹೊಳಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ತಂದೆ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರ ಅಂದರೆ ಯಮಕನಮರಡಿ ಕ್ಷೇತ್ರದ ಸಣ್ಣ ಸಣ್ಣ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದಾರೆ. ಕ್ಷೇತ್ರದ ಪ್ರತಿಯೊಂದು ಗ್ರಾಮದಲ್ಲಿ ಶಿಕ್ಷಣದ ದೃಷ್ಟಿಯಿಂದ ಅಂಗನವಾಡಿ ಹಾಗೂ ಶಾಲೆಯ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೋಟಾ ಗ್ರಾಮದ ಶರದ್ ಪ್ರಧಾನ್ ರವರು, ನಮ್ಮ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಈ ಭಾಗದ ಪ್ರತಿ ಗ್ರಾಮದ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನೂತನ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿಡಿಪಿಒ ಹೊಳೆಪ್ಪ ಎಚ್, ಸಚಿವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸ್ಮಿತಾ ಕೋಕಿತ್ಕರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಧಾ ಪಾಟೀಲ್, ಉಪಾಧ್ಯಕ್ಷ ದಯಾನಂದ್ ಸಿಂಧೆ, ಪಿಡಿಒ ಸಂತೋಷ್ ಕಬಗೋಳ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರದ್ ಪಾಟೀಲ್, ಗುತ್ತಿಗೆದಾರರಾದ ವಿರೂಪಾಕ್ಷ ಚೌಗ್ಲಾ, ತಾನಾಜಿ ಸುಂಡಕರ್, ಉತ್ತಮ್ ಪಾಟೀಲ್, ದತ್ತಾ ಪಾಟೀಲ್, ಸುಭಾಷ್ ನಾಯಕ್, ಶಿವಾಜಿ ಸವಳಿಕಟ್ಟಿ ಹಾಗೂ ಅಂಗನವಾಡಿ ಮೇಲ್ವಿಚಾರಕ ಆಯುಷ್ ಮುಲ್ಲಾ, ಅಂಗನವಾಡಿ ಶಿಕ್ಷಕಿಯರು ಮತ್ತು ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
घालून अर्पण करण्यासाठी मी सयाजी देसाई यांना विनंती करतो की त्याने हार आणि शाल घालून त्यांचा
ಮಳೆಗಾಲದಾಗ ಇಲ್ಲಿ ಪ್ರಿಯಾಂಕನ್ನ ಎಲೆಕ್ಷನ್ದಾಗ ಮಾಡಿದ್ರು ಎಲ್ಲರೂ. ಇದು ಫಸ್ಟ್ ಇದು ಮಾಡ್ತೀವಿ ಹೇಳಿದ್ರು, ಅದು ಕಂಪ್ಲೀಟ್ ಆಗ್ತದೆ. ಮುಂದೆ ಲಾಸ್ಟ್ ಮನೆ ಅಂತ, ಲಾಸ್ಟ್ ಎರಡನೇ ಮನೆ ಐತಲ್ಲ, ಬೈಪಾಸ್ ರೋಡ್ ಒಂದು ರೋಡ್ ಒಂದು.
प्रसंगी उपस्थित राहिल्याबद्दल मी सखाराम घाटगे यांना विनंती करतो की त्याने राहुल अण्णा जारकीहोळी यांना हार देऊन त्यांचं आभार मानतो.
ಎತ್ತು ಬರೋಣ. ಕುಡಿಯೋದು ನೀರು.
ಸಣ್ಣ
ಈಗ ಮಾಡ್ತಾರೆ ಸರ್.
ಮಲ್ಟಿ ವಿಲೇಜ್ ಸ್ಕೀಮ್ಸ್ ಡ್ಯಾಮ್ ಹೋಗೋದಕ್ಕೋಸ್ಕರ ते जरा तुम्ही त्यांनी पाणी सगळ्या 24 गावांना, म्हणजे दर्जी झेडपीच्या 24 गावांना पुरवणार आहेत. ही आता सावकारांची एक कृपाच म्हणावं लागेल आणि ती जर यशस्वी झाली तर आमचा भाग सावकारांना कधीच विसरणार नाही, आम्ही आश्वासन देतो.
ಹೊಸದಾಗಿ ಅಂಗನವಾಡಿ ಕಟ್ಟಡ ಹಾಗೂ JJM tank ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಉಪಸ್ಥಿತರುವಂಥ ಊರಿನ ಹಿರಿಯರಾಗಿರ್ಬೋದು, ಗಣ್ಯಮಾನ್ಯರಾಗಿರ್ಬೋದು, ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಇವತ್ತು ಈ ಗ್ರಾಮದಲ್ಲಿ ಎರಡು ಪ್ರಮುಖ ಅಭಿವೃದ್ಧಿ ಕಾಮಗಾರಿಯನ್ನು ಇವತ್ತು ಉದ್ಘಾಟನೆ ಆಗಿದ್ದಾವೆ. ತಂದೆ ನಮ್ಮ ಶರತ್ ಭಗವಾನ್ ಹೇಳ್ದಂಗೆ ಇವತ್ತು ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಒಂದು ದೊಡ್ಡ ಗ್ರಾಮ ಇರಲಿ, ಚಿಕ್ಕ ಗ್ರಾಮ ಇರಲಿ, ಎಲ್ಲದಕ್ಕೂ ಅಷ್ಟೇ ಆದ್ಯತೆಯನ್ನು ತಂದೆ ಸತೀಶ್ ಜಾರಕಿಹೊಳಿ ಅವರು ಕೊಡ್ತಾ ಇದ್ದಾರೆ. ಇವತ್ತು PWD ಡಿಪಾರ್ಟ್ಮೆಂಟಿಂದ ಬೇಕಾದಂಥ ಅನುದಾನವನ್ನು ಇಲ್ಲಿ ತರುವ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅನೇಕ ನೀರಿನ ವ್ಯವಸ್ಥೆ, JJ ಮುಖಾಂತರ ನೀರಿನ ವ್ಯವಸ್ಥೆ ಆಗಿದೆ. ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅನೇಕ ಸ್ಕೂಲ್ಗಳಾಗಿರ್ಬೋದು, ಅಂಗನವಾಡಿಗಳು, ಇಂಥ ಕ್ಷೇತ್ರಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಪ್ರಮುಖ ಗ್ರಾಮಗಳಲ್ಲಿ ಬೇಕಂತ CC ರೋಡ್ಗಳಾಗಿರ್ಬೋದು, ಇಂಥ ಪ್ರಮುಖ ಅಭಿವೃದ್ಧಿ ಯೋಜನೆಗಳನ್ನ ಅವನ್ನ ಪೂರ್ಣ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಅದರ ಪರವಾಗಿ ತಮ್ಮ ಸಹಕಾರ ಒಂದು ಕಾಳಜಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಇದೇ ರೀತಿ ಎಲ್ಲರೂ ತಮ್ಮ ಸಹಕಾರ ಇರಲಿ. ಇನ್ನೂ ಈ ಗ್ರಾಮಗಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಗೊಳಿಸಲಿಕ್ಕೆ ನಾವು ಸದಾ ಶ್ರಮಿಸ್ತೇವೆ ಅಂತ ಅವರು ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇವತ್ತು ಅವರು ಕ್ಷೇತ್ರ ಮೇಲೆ 24 ತಾಸು ಅವರು ವಿಶೇಷವಾದಂಥ ಕಾಳಜಿ ಇದೆ. ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಯೋಜನೆಗಳನ್ನು ಜನರ ಸಮಸ್ಯೆಗೆ ಪರಿಹಾರ ಕೊಡಬೇಕಂತ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇದೇ ರೀತಿ ತಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಅವ್ರ ಮ್ಯಾಗೆ ಇಲ್ಲ ಅಂತ ಈ ಸಂದರ್ಭ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಶಿವಾಜಿಯನ್ನ घ्या की.
नाही, देतो, तुम्ही घ्या की पहिला.
हा, घ्या अजून एक.
घ्या की.
हा, आणि ते खोबरं ठेवून जायचं. घ्या शिवाजींना. बाई, दयानंद घे.
सगळ्याच देवा, सगळ्याच देवा, आलेल्याच.
त्यासनं बी द्या, त्यांना पण द्या. इकडे दे मग.
हे घ्या.
हाय हाय.
बघा.